ಅಂಟಿರಿ ಅಂಟಿರಿ, ಮುಸ್ರಿನ ನೀರು ಗಟ್ರಕ್ಕೆ ಚೆಲ್ಲಬ್ಯಾಡ್ರಿ, ಎಷ್ಟು ಸಲ ಹೇಳೋದು ನಿಮಗೆ ಅಂತ ಕೇಳಿದ್ರೆ, ಮುಸ್ರಿನ ನೀರೇನು ಗಟ್ರಕ್ಕೆ ಚೆಲ್ಲಲ್ದೆ ನಿನ್ನ ತಲೆ ಮೇಲೆ ಹಾಕಲಿ ಅಂತ ಕೇಳ್ತಾರೆ. ಅಲ್ಲ, ಅವ್ರ ಮನೆ ಮುಂದೆ ಗಟ್ರ ಐತಿ, ಮತ್ತು ಅಲ್ಲಿ ಮುಸ್ರೆ ನೀರು ಹಾಕೋದು ಬಿಟ್ಟು ತಂದು ತಂದು ನಮ್ಮ ಗಟ್ರದಾಗ ಚೆಲ್ತಾರೆ. ಅವ್ರ ಮನೆ ತಾಕಂದ್ರೆ ಎಲ್ಲ ಸ್ವಚ್ಛ ಇರ್ಬೇಕು, ಜರಾ ಮರಿಯಾರ ಸಾಕು, ಅವ್ರ ಮನೆ ತಾಕಿನ ಕಸ ಮುಸುರೆ ಎಲ್ಲ ತಂದು ನಮ್ಮ ಗಟ್ರಕ್ಕೆ. ಕಸ ಯಾರು ಚೆಲ್ಲಿದ್ದೀರಂತ ಕೇಳಕ್ಕೆ ಹೋದ್ರೆ, ನಾ ಚೆಲ್ಲಿಲ್ಲ, ನೀ ಚೆಲ್ಲಿಲ್ಲ, ಎದುರು ಮನೆ ಎಲ್ಲೋ ಚೆಲ್ಲಿರಬೇಕು, ಬಾಜು ಮನೆ ಭಾಗೀರಥಿ ಚೆಲ್ಲಿರಬೇಕು, ಪಕ್ಕದ ಮನೆ ಪಾರೋ ಚೆಲ್ಲಿರಬೇಕು, ಹಿಂಗೆ ಒಬ್ರ ಮೇಲೆ ಒಬ್ರು ಹಾಕ್ತಾರೆ. ಇಂಥ ಮಂದಿ ಅದಾರ, ಏನು ಮಾಡೋದು ರೀ? ಛೇ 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 ಛೇ.
Oh my God.